ನಂಗೆ ಈ ಕೆಲಸ ಮಾಡುವಾಗ ನೋವಾಗಲ್ಲ, ನನಗೆ ನೋವಾಗೋದು ಚಿತೆಗೆ ಬೆಂಕಿ ಇಡ್ಬೇಕದು. ಊಟ ಹಾಕ್ತೀನಿ, ಬಟ್ಟೆ ಕೊಡ್ತೀನಿ, ಅವ್ರ ಜೊತೆ ಎಲ್ಲಾ ತರನು ಅನ್ನಿಸ್ಕೊಳ್ತೀನಿ, ಅದ್ ನನಗ್ ನೋವಾಗಲ್ಲ.
ಎಷ್ಟು ಜನಕ್ಕೆ ಚಿತೆಗೆ ಬೆಂಕಿ ಕೊಟ್ಟು?
ಸುಮಾರು ಒಂದ್ ಒಂದ್ ನಲ್ವತ್ತು ಜನ ಆಗಿರ್ಬೋದು. ಹೆಂಡತಿ ವಿಷ ಕೊಡಿ ಅಂದಿದ್ರು. ಈಗ ಊರವ್ರು ಬರ್ತಾ ಇದಾರೆ, ಹೆಂಡತಿ ಬರ್ತಾ ಇಲ್ಲ, ಮಕ್ಳು ಬರ್ತಿಲ್ಲ. ಇಬ್ರು ತಪ್ಪು ಮಾಡಿರ್ತಾರೆ. ಈಗ ಗಂಡನೂ ತಪ್ಪು ಮಾಡಿರ್ತಾನೆ, ಹೆಂಡತಿನೂ ತಪ್ಪು ಮಾಡಿರ್ತಾರೆ, ಯಾರು ಸಾಚ ಅಲ್ಲ. ಸತ್ತಾಗ್ಲೂ ನೀನ್ ತಾಯಿ ಮೇಲೆ ದ್ವೇಷ ಸಾಧಿಸ್ತೀಯ ಅಂದ್ರೆ ನೀನ್ ಯಾವ ರೇಂಜಿಗೆ ಹೋಗಿ ನೀನ್ ಫುಟ್ಪಾತಲ್ಲಿ ಬೀಳ್ತೀಯ ಲಾಸ್ಟಲ್ಲಿ. ಈ ನಿನ್ನ ತಾಯಿನ ನೋಡ್ಕೊಳಕ್ಕೆ ನಾವಿದ್ವಿ, ಹೆಂಗೋ ಭಗವಂತ ಈ ಅಮ್ಮನ್ಗೆ ಅನ್ನ ಕೊಟ್ಟ, ಬಟ್ಟೆ ಕೊಟ್ಟ, ಒಂದ್ ಕಡೆ ಸೇರಿಸ್ದ. ನೀನ್ ಮೂಲೆಯಲ್ಲಿ ಬಿದ್ದಾಗ ನಿನ್ಗೆ ಯಾರು ನೋಡ್ತಾರೆ? ಅಲ್ಲಿ ಕೂರ್ಸಿದೀನಿ, ಹಿಂಗ್ ಎತ್ಕೊಂಡ್ ಬರ್ತಾ ಇದೀನಿ, ಹಾಲು ಕುಡಿಸ್ದೆ, ನೀರ್ ಕುಡಿಸ್ದೆ ಕೂಡ ಹಿಂಗ್ ಎತ್ಕೊಂಡ್ ಕೈ ಮೇಲೆ ಜೀವ ಹೋಯ್ತು. ಸಾ ಲಾಸ್ಟ್ ಒಂದೇ ಒಂದ್ ಕರ್ಪೂರ ಹಚ್ಚಮ್ಮ ನಿಮ್ಮ ಅಮ್ಮನಿಗೆ ಅಂತೀನಿ, ಬರಲ್ಲ. ಇನ್ನೊಬ್ಬ ಅಂತಾನೆ, ಅಮ್ಮನ್ ನೋಡಕ್ ಅಸಹ್ಯವಾಗುತ್ತೆ ಅಂತಾನೆ. ಏನ್ ಕೇಳ್ತಾಳೆ? ಒಂದಿಷ್ಟಾಗ್ಲ ಮಲ್ಗಕ್ ಜಾಗ, ಒಂದಿಷ್ಟಪ್ಪ ಒಂದು ಒಂದು ಮುದ್ದೆ, ಒಂದ್ ಒಂದ್ ಜೊತೆ ಬಟ್ಟೆ ಕೇಳ್ತಾಳೆ. ಅದು ಕೊಡಕ್ ಯೋಗ್ಯತೆ ಇರಲ್ವ? ಸತ್ ಮೇಲೂ ಕರಿತೀವಲ್ಲ, ಪಾಪಿಗಳು ಬರಲ್ವಲ್ಲ, ಏನ್ ಮಾಡ್ತೀರಿ? ಬರೋದಿಲ್ಲ, ಹೋಗಿ ಕರಿತೀನಿ ಮನೆ ಬಾಗ್ಲಿಗೆ, ನಾಳೆ ಸತ್ತೋಯ್ತಾಳೆ, ಹಾಸಿಗೆ ಹಿಡ್ದು ಬಿಟ್ಟಿದ್ದಾಳೆ, ಬಾ ಒಂದ್ ತೊಟ್ಟು ನೀರ್ ಹಾಕು ನಿಮ್ಮ ಅಮ್ಮನ್ಗೆ ಅಂತೀನಿ. ಬರಲ್ಲ, ಅವಳ ಮುಖ ನೋಡಕ್ ಅಸಹ್ಯ ಆಗತ್ತೆ ಅಂತಾನೆ. ಅವಾಗ ನಾನು ಒಂದ್ ಮಾತು ಕೇಳ್ತೀನಿ, ಅವಳಿಗೆ ಏನೇ ಮಾಡಿದ್ರು ನಿನಗೋಸ್ಕರ ತಾನೇ ಮಾಡಿದ್ಲು, ಕೆಟ್ಟದ್ ಮಾಡಿದ್ಲು ಒಳ್ಳೇದ್ ಮಾಡಿದ್ಲು ನನಗೆ ಗೊತ್ತಿಲ್ಲ. ಆ ತಾಯಿ ಜೀವ ನನ್ನ ಮಗ ಆ ಮಗ ಆ ಮಗ ಅಂತ ಕೊರಗಿ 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 ಎದೆ ಒಂದೇ ಜೀವ ಇಟ್ಕೊಂಡಿದ್ಲು ಎರಡು ದಿನ ಮೂರ್ ದಿನ ಅಮ್ಮ. ಒಂದೇ ಒಂದೇ ಉಸಿರಿಂಗ್ ಎಳಿಯೋದು ಬರೋದು, ಹೆಸರು ಎಳಿಯೋದು ಬರೋದು. ಎಷ್ಟೋ ಜನ ಇಲ್ಲಿ ಬರೋರು ಬಟ್ಟೆ ಇರಲ್ಲ ಮೈ ಮೇಲೆ, ಹಂಗ್ ಮಲಗಿರ್ತಾರೆ ರೋಡಲ್ಲಿ. ಅದನ್ನ ಫೋನ್ ಮಾಡ್ತಾರೆ, ಮೇಡಮ್ ದಯವಿಟ್ಟು ಬನ್ನಿ, ಕಳಿಸ್ಕೊಡ್ತಾರೆ. ಎಲ್ಲಾ ಕಡೆ ಆಶ್ರಮಕ್ಕೂ ಕಳಿಸ್ಕೊಡ್ತಾರೆ, ನಂದು ಒಂದೇ ಆಶ್ರಮ ಅಲ್ಲ. ಎಲ್ಲೆಲ್ಲಾಗತ್ತ ಅನುಕೂಲ, ಯಾರು ಬೇಗ ಬರ್ತಾರೆ ಅವ್ರು ಕಳಿಸ್ಕೊಡ್ತಾರೆ, ಅಷ್ಟೇ ವ್ಯತ್ಯಾಸ. ಅವ್ರಿಗೆ ಕಳಿಸ್ಕೊಡ್ಬಾರ್ದು, ಶಶಿಕಲಂಗೆ ಕಳಿಸ್ಕೊಡ್ಬೇಕು ಅನ್ನೋದು ಯಾವ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಏನೂ ಇಲ್ಲ. ಬಟ್ ಬೇರೆಯವ್ರು ಅನ್ಕೊಳ್ಳೋದು ತಪ್ಪು. ಇಷ್ಟು ಮಾಡಿರ್ತೀನಿ, ಒಬ್ಬೊಬ್ರದ್ದು ಒಂದೊಂದು ಕತೆ ತುಂಬಾ ಇದೆ ನಮ್ಮ ಆಶ್ರಮ, ಒಂದೊಂದು ಒಂದೊಂದು ಮಾಸ್ಟರ್ ಪೀಸ್ ನನ್ಗೆ. ಇನ್ನು ಅದ್ಯಾರೋ ಎಮ್ಮ ಸಾಯ್ತಾಳೆ, ವಯಲಿ ಕಾವಲಿಂದ ಕರ್ಕೊಂಬರ್ತೀನಿ. ಕರ್ಕೊಂಬಂದು ಒಂದು ತಿಂಗಳ ಏನೋ ಇರ್ತಾಳೆ, ಆಲ್ರೆಡಿ ಇಷ್ಟು ದಪ್ಪ ಕಾಲ ಆಗ್ಬಿಟ್ಟಿರುತ್ತೆ, ಬೀದಿಲಿ ಬಿದ್ದಿರ್ತಾಳೆ ಅಮ್ಮ. ಅಲ್ಲಿಂದ ಸ್ಟೇಷನ್ ಕಳಿಸ್ತಾರೆ, ಸತ್ತೋಯ್ತಾಳೆ ಅಮ್ಮ. ವೈಯಾಲಿಕಾವಲ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಸರ್ ಅವ್ರ ಮಗಳಿದ್ದಾರೆ ಮನೆ ಹುಡುಕ್ಬೇಕಂತ. ಪೊಲೀಸವ್ರನ್ನೂ ಕರ್ಕೊಂಡು ಹೋಗ್ತೀನಿ, ಹುಡುಕ್ತೀನಿ, ಕರ್ಕೊಂಡು ಹೋಗ್ತೀನಿ. ಸಪೋರ್ಟ್ ತುಂಬಾ ಸಪೋರ್ಟ್ ಮಾಡ್ತಾರೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು. ಕರ್ಕೊಂಡು ಹೋಗ್ತೀನಿ, ಅವ್ರ ಮನೆ ಸಿಗಲ್ಲ, ಮಗಳನ್ನ ಕರಿತೀವಿ, ಬರಲ್ಲ ಅಂತಾಳೆ. ಬರೋದೇ ಇಲ್ಲ, ಕೊನೆಗೂ ಬರಲ್ಲ. ಸಾ ಲಾಸ್ಟ್ ಒಂದೇ ಒಂದು ಕರ್ಪೂರ ಹಚ್ಚಮ್ಮ ನಿಮ್ಮ ಅಮ್ಮನಿಗೆ ಅಂತೀನಿ, ಬರಲ್ಲ.
ಇನ್ನೊಬ್ಬ ಅಂತಾನೆ, ಅಮ್ಮನ್ ನೋಡಕ್ ಅಸಹ್ಯವಾಗುತ್ತೆ ಅಂತಾನೆ, ಅವಳ ಮುಖ ನೋಡಲ್ಲ, ನನ್ಗೆ ಇಷ್ಟ ಇಲ್ಲ, ಬರಲ್ಲ ಅಂತಾನೆ. ಯಶವಂತಪುರ ಅಂತ ಅಮ್ಮ ಸತ್ತೋಗುತ್ತೆ, ಯಶವಂತಪುರ ಸ್ಟೇಷನ್ ಇಂದ ಬಂದಿರುತ್ತೆ, ಸತ್ತೋಗ್ತಾಳೆ ಅಮ್ಮ. ನನಗೊಂದು ಹಠ, ಹದಿನ ಹದಿನೆಂಟು ಅವರ ಎಷ್ಟು ಅವರ್ ಇಟ್ಕೋತೀವಿ ಗೊತ್ತಾ? ಇವತ್ತು ಏಳು ಗಂಟೆಗೆ ಸತ್ತಿದ್ದು, ಇವತ್ತು ಮಧ್ಯಾಹ್ನ ಹನ್ನೆರಡು ಇಷ್ಟೊತ್ತವರೆಗೂ ಇಟ್ಕೋತೀವಿ ಬಾಡಿನ. ನನಗೊಂದು ಹಠ ಇರುತ್ತೆ, ಅವಳ ಜಾಗದಲ್ಲೇ ಆ ತಾಯಿನ ಅಂತ್ಯ ಸಂಸ್ಕಾರ ಮಾಡ್ಬೇಕು ಅಂತ, ನನ್ನ ತಾಯಿ ಅನ್ನೋ ಪದ ಸಾಯ್ಬಾರ್ದು ಅಂತ ಹಠ ಬರುತ್ತೊಂದು. ಬೆಳವಂಗ್ಲ ಪೊಲೀಸ್ ಸ್ಟೇಷನ್ ಅವ್ರು ತುಂಬಾ ಸಪೋರ್ಟ್ ಮಾಡ್ತಾರೆ. ಬರೋದಿಲ್ಲ, ಹೋಗಿ ಕರಿತೀನಿ ಮನೆ ಬಾಗ್ಲಿಗೆ, ನಾಳೆ ಸತ್ತೋಯ್ತಾಳೆ, ಹಾಸಿಗೆ ಹಿಡಿದು ಬಿಟ್ಟಿದ್ದಾಳೆ, ಬಾ ಒಂದ್ ತೊಟ್ಟು ನೀರ್ ಹಾಕು ನಿಮ್ಮ ಅಮ್ಮನ್ಗೆ ಅಂತೀನಿ. ಬರಲ್ಲ, ಅವಳ ಮುಖ ನೋಡಕ್ ಅಸಹ್ಯ ಆಗತ್ತೆ ಅಂತಾನೆ. ಅವಾಗ ನಾನು ಒಂದ್ ಮಾತು ಕೇಳ್ತೀನಿ, ಅವಳಿಗೆ ಏನೇ ಮಾಡಿದ್ರು ನಿನಗೋಸ್ಕರ ತಾನೇ ಮಾಡಿದ್ಲು, ಕೆಟ್ಟದ್ ಮಾಡಿದ್ಲು ಒಳ್ಳೇದ್ ಮಾಡಿದ್ಲು ನನಗೆ ಗೊತ್ತಿಲ್ಲ. ಒಬ್ಳು ತಾಯಿ ಏನೋ ಒಂದ್ ಕೆಟ್ಟದ್ ಮಾಡಿದಾಳೆ ಅಂದ್ರೆ ಅದು ಮಕ್ಳಿಗೋಸ್ಕರ ಮಾಡಿರ್ತಾಳೆ, ಅವಳಿಗೋಸ್ಕರ ಅವಳು ಯಾರು ಮಾಡ್ಕೊಳಲ್ಲ. ಪ್ರಪಂಚದಲ್ಲಿ ಯಾವ ತಾಯಿ ಅವಳಿಗೋಸ್ಕರ ಮಾಡ್ಕೊಳಲ್ಲ, ಇದು ಸತ್ಯ. ಇಡೀ ಪ್ರಪಂಚದಲ್ಲಿ ಹೇಳ್ತೀನಿ, ಎಲ್ಲಾ ತಾಯಂದಿರು ಏನಾರ ಒಂದು ತಪ್ಪು ಕೆಲಸ ಆಗ್ಲಿ, ಒಳ್ಳೆ ಕೆಲಸ ಆಗ್ಲಿ, ಕೆಟ್ಟ ಕೆಲಸ ಆಗ್ಲಿ, ಏನೋ ಒಂದ್ ಮಾಡಿದಾರೆ ಅಂದ್ರೆ ಮಕ್ಕಳಿಗೋಸ್ಕರ ಮಾಡಿರ್ತಾರೆ, ಸಮಯ ಸಂದರ್ಭಕ್ಕೋಸ್ಕರ ಮಾಡಿರ್ತಾರೆ ಹೊತ್ತು ಬೇಕು ನನ್ಗೆ ಇದೇ ಕೆಲಸ ಬೇಕು ಅಂತ ಯಾರು ಆರಿಸ್ಕೊಳ್ಳಲ್ಲ, ಯಾರು ಆರಿಸ್ಕೊಳ್ಳಲ್ಲ, ಯಾವ ತಾಯಿದಿರು ಆರಿಸ್ಕೊಳ್ಳಲ್ಲ. ಸಮಯ ಸಂದರ್ಭ, ಅವ್ರ ಜಿ ಅವ್ರ ಕಷ್ಟದ ದಿನಗಳು, ಏನೋ ಒಂದ್ ಸಮಯ. ಅವ್ನ್ ಕೇಳ್ತೀನಿ ನಾನು, ಒಂಬತ್ತು ತಿಂಗಳು ಎತ್ತಿದ್ ಸುಳ್ಳ, ಎದೆ ಹಾಲು ಕುಡ್ಸಿದ್ ಸುಳ್ಳ, ಈ ಎರಡು ಸುಳ್ಳ ಅಂತ ಕೇಳ್ತೀನಿ. ಇನ್ನೇನಿದೆ ಸತ್ಯ ಅನ್ನೋದು ತಾಯಿ ಹತ್ರ ತೋರಿಸ್ಬೇಕಾಗಿರೋದು ಎರಡೇ. ನಾವು ಒಬ್ಬ ಮನುಷ್ಯ ತಾಯಿ ಸರಿ ಇಲ್ಲ ಅನ್ಬೇಕಾರೆ ಅವ್ರಿಗೆ ಸತ್ಯ ಅಂತ ತೋರಿಸ್ಬೇಕಾಗಿರೋದೇ ಎರಡು. ಒಂದು ಎದೆ ಹಾಲು ಕುಡ್ಸಿದ್ ಸುಳ್ಳ, ಒಂದು ಒಂಬತ್ತು ತಿಂಗಳು ಎತ್ತಿ ಒತ್ತಿ ಸಾಕಿದ್ದು ಸುಳ್ಳ. ಎರಡೇ ಸತ್ಯ. ಎರಡು ಯಾವ್ದು ಸುಳ್ಳು? ಯಾರಿಗೋಸ್ಕರ ಕೆಟ್ಟವಳಾಗಿರ್ತಾಳೆ? ನಿಮ್ಗೇನೆ. ಅವಳೇನು ಅರ್ಧ ಕೆಜಿ ಚಿನ್ನ ಹಾಕೋಬೇಕು ಅಂತ ಕೆಟ್ಟವಳಾಗಿರಲ್ಲ, ರೇಷ್ಮೆ ಸೀರೆ ಉಟ್ಕೊಂಡು ಊರೆಲ್ಲ ಮೆರಿಬೇಕು ಅಂತ ಕೆಟ್ಟವಳಾಗಿರಲ್ಲ ತಾಯಿ. ತೋರ್ಸಿ ಎಲ್ಲರ ಕೆಟ್ಟವಳಾಗಿದ್ದಾಳೆ ತಾಯಿ. ಅದಕ್ಕೆ ಪ್ರಪಂಚದಲ್ಲಿ ಎಲ್ಲಾದ್ರೂ ಅವಳಿಗೋಸ್ಕರ ಅವಳು ಕೆಟ್ಟವಳಾಗಿದ್ದಾಳೆ. ಮನೆ ಬಿಟ್ಟು ಬಂದಿರ್ತಾಳೆ ಅಂದ್ರೂ ಅದಕ್ಕೊಂದು ಕಾರಣ ಇರುತ್ತೆ. ಯಾರೋ ಮನೆಯಿಂದ ಬಿಸಾಕಿರ್ತಾರೆ, ಗಲಾಟೆ ಮಾಡಿ ಆಚೆ ಹಾಕಿರ್ತಾಳೆ, ಏನೋ ಒಂದ್ ಕಾರಣ ಇರುತ್ತಲ್ಲ ಬಲವಾಗಿ. ಸತ್ತಾಗ್ಲೂ ನೀನ್ ತಾಯಿ ಮೇಲೆ ದ್ವೇಷ ಸಾಧಿಸ್ತೀಯ ಅಂದ್ರೆ ನೀನು ಯಾವ ರೇಂಜಿಗೆ ಹೋಗಿ ನೀನ್ ಫುಟ್ಪಾತಲ್ಲಿ ಬೀಳ್ತೀಯ ಲಾಸ್ಟಲ್ಲಿ. ಈ ನಿನ್ನ ತಾಯಿನ ನೋಡ್ಕೊಳಕ್ಕೆ ನಾವಿದ್ವಿ, ಹೆಂಗೋ ಭಗವಂತ ಈ ಅಮ್ಮನ್ಗೆ ಅನ್ನ ಕೊಟ್ಟ, ಬಟ್ಟೆ ಕೊಟ್ಟ, ಒಂದ್ ಕಡೆ ಸೇರಿಸ್ದ. ನೀನ್ ಮೂಲೆಯಲ್ಲಿ ಬಿದ್ದಾಗ ನಿನ್ಗೆ ಯಾರು ನೋಡ್ತಾರೆ? ಯಾವತ್ತು ಅದು ಕಟ್ಟಿಟ್ಟ ಬುತ್ತಿ ತಾಯಿದು ಶಾಪ. ಆದ್ರೂ ಅವನ್ನ ಕರ್ಸಿ ಬೆಳಗ್ಗೆ ಫೋನ್ ಮಾಡ್ತಾನೆ, ರಾತ್ರಿ ಹೋಗಿದ್ದಾರೆ ಪೊಲೀಸ್ ಅವರು, ಕೂಡ್ದು ಫುಲ್ ಮಲಗ್ಬಿಟ್ಟಿದ್ದಾನೆ, ಏಳು ಗಂಟೆಗೆ ಸತ್ತೋದ್ರು ಅಂದ್ರೆ ಸತ್ತೋದ್ಲಾ ಮಣ್ಮಾಬಿಡು ಹಿಂಗೆ ಹೇಳೋದವನು, ಮಣ್ಮಾಬಿಡು ನೀನೇ.
ಏನಕ್ಕೆ ಮನೆಯಿಂದ ಹೊರಗಡೆ ಕಳಿಸಿದ್ದ? ಈ ಕೇಸ್ ಏನು?
ಇಬ್ರಲ್ಲಿ ಏನ್ ಗಲಾಟೆ? ತಾಯಿ ಮಗನ್ ಗಲಾಟೆ ಇದು.
ಎಲ್ಲರ ಮೇಲೂ ಜಗಳಾಡ್ತಾರೆ, ಯಾರಲ್ಲ, ಎಲ್ಲ ಮನೇಲೂ ಇದೆ.
ಜಗಳಾಡ್ದಿರೋ ಮನೆ ಯಾವ್ದಿದೆ?
ಸದೋ ಸಾಯ್ಬೇಕಾರನ್ನೋ ದ್ವೇಷನಾ? ಒಂದೇ ಒಂದ್ ತೊಟ್ಟು ನೀರ್ ಕುಡ್ಸಿದ್ರೆ ಆ ತಾಯಿ ಜೀವ ನನ್ನ ಮಗ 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 ಅಂತ ಕೊರಗಿ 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 ಅದೇ ಒಂದೇ ಜೀವ ಇಟ್ಕೊಂಡಿದ್ದೆ ಎರಡು ದಿನ ಮೂರ್ ದಿನ ಅಮ್ಮ. ಒಂದೇ ಒಂದೇ ಉಸಿರಿಂಗ್ ಎಳಿಯೋದು ಬರೋದು, ಹೆಸರು ಎಳಿಯೋದು ಬರೋದು. ನಾವು ಕೇಳ್ಕೊಂಡಿದ್ದಷ್ಟೇ, ನಾನೇ ಗಾಡಿ ತರ್ತೀನಿ, ನನ್ ಜೊತೆಗೆ ಬಾ, ಒಂದ್ ಗ್ಲಾಸ್ ನೀರ್ ಹಾಕ್ಬಿಟ್ಟು ಹೋಗು, ನೀನ್ ಕರ್ಕೊಂಡು ಹೋಗ್ಬೇಡ, ನಿನ್ ಮನೆಗೆ ಕರ್ಕೊಂಡು ಹೋಗ್ಬೇಡ, ನೀನ್ ನೋಡ್ಕೋಬೇಡ, ನಾನೇ ನೋಡ್ಕೋತೀನಿ, ಒಂಚೂರು ಒಂದ್ ಎರಡು ಸ್ಪೂನ್ ನೀರ್ ಹಾಕ್ಬಿಟ್ಟು ಹೋಗು. ತಪ್ಪಾ? ನಾವು ಕೇಳಿದ್ ತಪ್ಪ ಅವನಿಗೆ ಬರ್ಲಿಲ್ಲ. ಆಮೇಲೆ ಬೆಳಗ್ಗೆ ಡಿಪಾರ್ಟ್ಮೆಂಟ್ ಅವರು ಹೋಗುದು ಒಂದ್ ನಾಲ್ಕು ಬಿಟ್ಟ ಮೇಲೆ ಗಾಡಿ ತಗೊಂಡ್ ಬರ್ತಾ ಇದೀನಿ, ಬಾಡಿ ತಗೊಂಡ್ ಹೋಗೋಕೆ ಹನ್ನೆರಡೂವರೆ ಒಂದ್ ಗಂಟೆ ಕಳೆದೋಯ್ತು. ಅವ್ನ್ ಸುಮ್ನೆ ಬಾಡಿ ಕೊಡ್ಲಿಲ್ಲ. ನಾವು ಪೊಲೀಸ್ ಸ್ಟೇಷನ್ ಹೋಗಿ ಲೆಟರ್ ತಗೊಂಬಂದ್ವಿ, ಯಶವಂತಪುರ ಸ್ಟೇಷನ್ ಇಂದ ನಾನು ಕಳ್ಸಿದ ಅಲ್ಲಿಂದ ಲೆಟರ್ ತಗೊಂಡ್ ಬಾ ಅಂದ್ವಿ. ಲೆಟರ್ ತಗೊಂಡ್ ಬಂದ ನಮ್ ತಾಯಿನ ಕರ್ಕೊಂಡು. ಅಲ್ಲಿ ಆಲ್ರೆಡಿ ಸರಿಯಾಗಿ ಹೋಗಿದ್ರು. ಅವ್ರು ಎಷ್ಟು ಕಷ್ಟ ಪಡ್ತಾ ಇದಾರೆ ನೋಡ್ಕೊಂಡಿದ್ದಾರೆ, ನಿನ್ ಮನೆ ಬಾಗ್ಲಿಗೆ ಬಂದ್ ಕರೆದಿದ್ದಾರೆ, ನಿನಗ್ ಬರಕ್ಕಾಗಲ್ವಾ? ಬದುಕಿದಾಗ ಒಂದ್ ತೊಟ್ಟು ನೀರ್ ಬಿಟ್ಟಿದ್ರೆ ಹಾಕ್ತಿರ್ಲಿಲ್ವಾ ನಿಮ್ಮ ಅಮ್ಮನಿಗೆ? ಬರ್ಲಿಲ್ಲ. ಇದೇ ಜಾಗದಲ್ಲಿ ನಾವು ಪೂಜೆ ಮಾಡಿ ಅವ್ನಿಗೆ ನಮ್ಮ ಮಧ್ಯಾಹ್ನದವರೆಗೂ ಬಂದಿಲ್ಲ ಅಂದ್ರೆ ನಾನೇ ಮಾಡ್ತಾ ಇದ್ದೆ. ನನಗೆ ಹಠ ಇತ್ತು, ಅವ್ನ್ ಬರ್ಲಿಲ್ಲ ಅಂದ್ರೆ ಅವ್ನ್ ಜಾಗಕ್ಕೆ ಕರ್ಕೊಂಡೋಗಿ ಮಾಡ್ತಾ ಇದ್ದೆ ನಾನು. ಹೆಂಗೋ ಮನೆ ನೋಡ್ಕೊಂಡ್ ಬಂದಿದ್ದೆ, ಹೆಂಗೋ ಅವಳದೇ ಜಮೀನಿತ್ತು ಎರಡು ಎಕರೆ. ಆಮೇಲೆ ಅವನ್ನ ಬಂದ ಮೇಲೆ ಲೆಟರ್ ತಗೊಂಬಂದ. ಅವ್ರ ಅಮ್ಮನ್ಗೆ ಕರ್ನಾಟಕ ಜನತೆ ಮುಂದೆ ನನ್ನ ಲೈವಲ್ಲಿ ಕಾಲಿಡಿಸ್ದೆ. ತಪ್ಪಾಯ್ತು, ಅದನ್ನು ಹಿಡಿತಾ ಇಲ್ಲ ಅವನು, ಹಿಡಿತಾ ಇಲ್ಲ, ಯೋಚನೆ ಮಾಡ್ತಾನೆ ಹಿಡಿಲೋ ಬೇಡವೋ ಅಂತ. ಆದ್ರೂ ತಪ್ಪಾಯ್ತು ಅಂತ ಕಾಲಿಡಿಸಿ ನಾವು ಬಾಡಿನ ಕೊಟ್ವಿ. ಅಲ್ಲಿವರೆಗೂ ಕೊಡ್ಲಿಲ್ಲ. ತಪ್ಪಾಯ್ತು ಅನ್ನೋ ಅಮ್ಮನ್ಗೆ ಅಂದ್ಬಿಟ್ಟು ನಾವು ಬಾಡಿ ಕೊಟ್ವಿ. ತಗೊಂಡೋಗಿ ಅವ್ರ ಜಾಗದಲ್ಲೇ ಮಾಡಿದ್ವಿ. ತಾಯಿ ಅನ್ನೋ ಪದ ಸಾಯ್ಲಿಲ್ಲ, ಬದುಕ್ತು, ಖುಷಿ ಆಯ್ತು. ನಂಗೆ ಈ ಕೆಲಸ ಮಾಡ್ಬೇಕಾದ್ರೆ ನೋವಾಗಲ್ಲ, ನನಗೆ ನೋವಾಗೋದು ಚಿತೆಗೆ ಬೆಂಕಿ ಇಡ್ಬೇಕಾದ್ರೆ. ಊಟ ಹಾಕ್ತೀನಿ, ಬಟ್ಟೆ ಕೊಡ್ತೀನಿ, ಅವ್ರ ಜೊತೆ ಎಲ್ಲಾ ತರನು ಅನ್ನಿಸ್ಕೊಳ್ತೀನಿ, ಅದ್ ನನಗ್ ನೋವಾಗಲ್ಲ.
ಎಷ್ಟು ಜನಕ್ಕೆ ಚಿತೆಗೆ ಬೆಂಕಿ ಕೊಟ್ಟು?
ಸುಮಾರು ಒಂದ ಒಂದ್ ನಲ್ವತ್ತು ಜನ ಆಗಿರ್ಬೋದು. ಏನಿಲ್ಲ, ಅವ್ರು ಆಲ್ರೆಡಿ ಹೋಗ್ಬಿಟ್ಟಿರ್ತಾರ ಆಚೆ. ಕರ್ಕೊಂಡ್ ಬಂದು ನಾಲ್ಕು ದಿನ. ಇದು ಆಶ್ರಮ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ. ಇಷ್ಟೇ ದಿನ ಬದುಕ್ತಾರೆ ಅನ್ನೋದೆಲ್ಲ ಸುಳ್ಳು. ಈಗಿದ್ದವ್ರು ನನ್ ಕ್ಷಣಕ್ಕಿರಲ್ಲ. ಏಕಾದಶಿ ಹಬ್ಬದ ದಿನ ಲೈವಲ್ಲೇ ಇದ್ದೀನಿ, ಲೈವಲ್ಲಿ ಮಾತಾಡಿದ್ದೀನಿ, ಆಚೆ ಬಂದಿದ್ದೀನಿ, ಅವ್ನು ಸತ್ತಿದ್ದಾನೆ. ಕಾಳಮ್ಮ ಅಂತ ಇವರು ವೈಯಾಲಿಕಾವಲ್ ಪೊಲೀಸ್ ಸ್ಟೇಷನ್ ಇಂದ ಕಳಿಸ್ಕೊಟ್ಟಿರ್ತಾರೆ. ತುಂಬಾ ಹೆಸರು ಮಾಡಿದ್ರು ನಮ್ಮ ಆಶ್ರಮದಲ್ಲಿ. ಆ ಮುದ್ದತೆ, ಆ ಮಾತಾಡೋದು, ಇವರು ತುಂಬಾ ಜನ ಅಟ್ಯಾಚ್ ಆಗ್ಬಿಟ್ಟಿದ್ರು ಅಜ್ಜಿಗೆ. ತುಂಬಾ ಜನ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ವಿ, ಉಳಿಲಿಲ್ಲ, ಆಗಲ್ಲ ಅಂದ್ರು. ಅಲ್ಲೂ ವಯಸ್ಸಾಗೋಗಿತ್ತು. ಆದ್ರೆ ಏಳು ವರ್ಷ ರೋಡಲ್ಲಿ ಮಲಗಿರ್ತಾರೆ, ಏಳು ವರ್ಷ ವೈಯಾಲಿಕಾವಲ್. ಎಲ್ಲಾ ದೇವಸ್ಥಾನದ ಕೆಲ್ಸನೂ ಮಾಡ್ತಿದ್ರಂತೆ. ಅಣ್ಣ ಬದುಕಿದ್ದ, ಅಣ್ಣಂಗ್ ಹೋಗ್ ಕರೆದ್ವಿ, ಬರಲ್ಲ ಅಂದ.
ಬರಲ್ಲ ಅಂದ ಅವನು. ಆಲ್ಮೋಸ್ಟ್ ಮನೆ ತುಂಬಾ ಹುಡುಕ್ತೀವಿ ನಾವು, ಬರಲ್ಲ ಅಂದ. ಆಮೇಲೆ ಆ ಅಮ್ಮ ಸಾಯುತ್ತೆ. ಅಂದ್ರೆ ಹಾಸ್ಪಿಟ್ಲ್ ಕರ್ಕೊಂಡು ಒಂದ್ ದಿವಸ ಅಡ್ಮಿಟ್ ಮಾಡಿದೆ, ಅಲ್ಲಿ ಆಗಲ್ಲ ಅಂದ್ರು. ಇಲ್ಲೇ ಕೂರಿಸ್ತಿದ್ದೆ ದಿನ, ಬಿಸಿಲಲ್ಲಿ ಕೂರಿಸಿ ಎಲ್ಲ ಮಾಡ್ತಿದ್ದೆ. ಶುಕ್ರವಾರ ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಬಂದೆ. ಆ ಜೀವ ನೋಡಿ ನಾನು ಬರೋವರೆಗೂ ಕಾಯ್ತಾ ಇತ್ತು. ತುಂಬಾ ಇಷ್ಟ ನನ್ಗೆ, ಇಡೀ ನಮ್ಮ ಲೈವಲ್ಲಿರೋರ್ಗೆಲ್ಲ ಒಂದ್ ಫೇವ್ರೇಟ್ ಅದು. ತುಂಬಾ ಅಂದ್ರೆ ತುಂಬಾ ಇಷ್ಟ. ಒಂದ್ ಗುಡಿನೂ ಕಟ್ಟಿ ಅನ್ಬಿಟ್ರು ಅಂತ ಜನ ಆ ಯಮ್ಮನ್ ಕಂಡ್ರೆ. ಅಷ್ಟು ಡೈಲಿ ಕಾಫಿ, ಡೈಲಿ ಆ ಯಮ್ಮ ಏನ್ ಹೇಳುತ್ತೆ ಕೇಳಿ ಅನ್ನೋರು. ಆ ಮುದ್ದತೆ, ಆ ಪ್ರೀತಿ ಮಾತಾಡ್ತಾ ಇದ್ದಿದ್ದು ಅಷ್ಟು ಅಟ್ಯಾಚ್ಮೆಂಟ್ ಕಾಳಮ್ಮ ಅಂದ್ರೆ ನಮ್ಮ ಆಶ್ರಮದಲ್ಲಿ. ಆ ಕೂರ್ಸಿದೀನಿ, ಹಿಂಗ್ ಎತ್ಕೊಂಡ್ ಬರ್ತಾ ಇದೀನಿ, ಹಾಲು ಕುಡಿಸ್ದೆ ನೀರ್ ಕುಡಿಸ್ದೆ ಕುಡಿ, ಹಿಂಗ್ ಎತ್ಕೊಂಡ್ ಕೈ ಮೇಲೆ ಜೀವ ಹೋಯ್ತು. ಕೈ ಮೇಲೆ ಜೀವ ಹೋಗಿದೆ ನನಗೆ ಗೊತ್ತಿಲ್ಲ. ಕೂರ್ಸಿದ್ದೆ, ಹತ್ತು ಗಂಟೆ ಲೈವ್ ಮಾಡ್ತಾ ಇದೀನಿ, ಕಾಳಮ್ಮಂಗ್ ತೋರಿಸಿ ಕಾಳಮ್ಮಂಗ್ ತೋರಿಸಿ ಅಂದ್ರಲ್ಲೂ ಹೋಗ್ತೀನಿ ಅಂದ್ಬಿಟ್ಟು ಆಚೆ ಕರ್ಕೊಂಬಂದ್ ಕೂರ್ಸಿ ಎಲ್ಲ ಮಾಡ್ಸಿದೀನಿ. ಇಲ್ಲೇ ಕೂರ್ಸೆ, ನೀರ್ ಕುಡಿತು, ಹಾಲು ಕುಡಿತು. ತುಳಸಿ ನೀರು ಎಲ್ಲರೂ ಬಿಡಿ ಬಿಡಿ ಅಂತಾನೆ ಇದ್ರು, ನಂಗೆ ಬಿಡಕ್ ಮನ್ಸಿಲ್ಲ, ಸಾ ಹೋಗ್ಬಿಡುತ್ತೆ ಇರ್ಲಿ ಅಂತ. ತುಳಸಿ ನೀರ್ ಬಿಟ್ಟೆ, ಬಿಟ್ಟ ತಕ್ಷಣ ಜೀವ ಹೋಗಿದೆ. ಕರ್ಕೊಂಡ್ ಬರ್ತಾ ಇದ್ದೀನಿ, ತುಳಸಿ ನೀರು ಇಲ್ಲಿ ಬಿಟ್ಟೆ, ಅಲ್ಲಿ ಕರ್ಕೊಂಡ್ ಬರ್ತಿದ್ದಂಗೆನೆ ಕೈ ಮೇಲೆ ಹಂಗೆ ಪ್ರಾಣ ಹೊಟ್ಟೋಯ್ತು. ಲೈವಲ್ಲಿರೋರೇ ನೋಡ್ತಾ ಇದಾರೆಲ್ಲ. ಎಲ್ಲರೂ ಹೇಳ್ತಿದ್ರು ಕಾಳಮ್ಮ ಅಜ್ಜಿ ಸತ್ತಾಗ ನಾನು ಲೈವಿಗೆ ಬರಲ್ಲ ಅನ್ನೋರು. ಅಷ್ಟು ಅಟ್ಯಾಚ್ಮೆಂಟು. ಫೋನ್ ಮಾಡ್ಕೊಡ್ತಿದ್ದೆ ಅಜ್ಜಿಗೆ, ಮಾತಾಡೋರು. ಮಕ್ಳುಗಳು ತುಂಬಾ ಅಟ್ಯಾಚ್ಮೆಂಟ್ ಆಗ್ಬಿಟ್ಟಿದ್ರು. ನನ್ನ ಲೈವಲ್ಲಿ ತುಂಬಾ ಜನ ಮಕ್ಳಿಗೆ ಮಕ್ಳು ಅಟ್ಯಾಚ್ಮೆಂಟ್ ಆಗಿದ್ದೀವಿ ಅಜ್ಜಿಗೆ. ಮಕ್ಕಳು ನೋಡೋರು, ಅದ್ರ ಮಾತು ಕೇಳೋರು, ಇಂಥದೇ ಬೇಕು ಅಂತ ಕೇಳ್ತಿರ್ಲಿಲ್ಲ. ಎಷ್ಟ್ ಕೊಡ್ತಾರೆ ಅಷ್ಟೇ ಸಾಕು, ಜಾಸ್ತಿ ಡಿಸ್ಟರ್ಬ್ ಮಾಡ್ಬೇಡ ಯಾರಿಗೂ ನೀನು, ಮಲ್ಕೊಂಡಿರ್ತಾರೆ. ಕಾಫಿ ಒಂದ್ ಕೇಳಿದ್ರು, ಯಾವಾಗ್ಲೂ ಕಾಫಿ ಮಾಡ್ಸೋರು. ಎಷ್ಟೋ ಥರ ರಾತ್ರಿ ಕೇಳಿದ್ರು ಕಾಫಿ ಮಾಡಿಸಿ ಮೇಡಮ್ ಅನ್ನೋರು. ಕೈ ಮೇಲೆ ಸತ್ತಿದ್ದು ಈ ಅಜ್ಜಿ ಒಂದು ನನಗೆ ಇನ್ನೂ ಮರೆಯೋಕ್ಕಲ್ಲ. ಎಲ್ಲರೂ ಹೇಳೋರು ತುಂಬಾ ಅಟ್ಯಾಚ್ಮೆಂಟ್ ಅಪ್ಪ, ನಾವು ಮಾತ್ರ ಸತ್ತಾಗ ನಾವು ಅವತ್ತು ಲೈವ್ಗೆ ಬರಲ್ಲ ಅಂದ್ರು. ಆ ಲೈವಲ್ಲಿ ಇದ್ದಾಗಲೇ ಜೀವ ಹೊರ್ಟೋಯ್ತು ಆಯಮ್ಮ. ನಾನು ಆಮೇಲೆ ಇಲ್ಲಿ ಕರ್ಕೊಂಬಂದು ಇಲ್ಲಿ ಮಂಚದ ಮೇಲೆ ಮಲಗಿಸ್ತೀನಿ, ಕಾಳಮ್ಮ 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 ಅಂತ. ಲೈವಲ್ಲಿ ನಂಗೆ ಜೀವ ಹೋಗಿರೋದು ನನಗೆ ಗೊತ್ತಿಲ್ಲ. ಕಾಳಮ್ಮ ಕಾಳಮ್ಮ ಅಂತ ಒಂದ್ ಸ್ಪೂನ್ ನೀರು ಹಾಕ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ. ಆ ಅದು ಒಂದು ಗುಟ್ಕೋಯ್ತು. ಬಟ್ ಒಂಥರ ಆಯಮ್ಮ ಬಿಡಿ ದೇವ್ರ ಥರ ನಮ್ಗೆ. ಬಟ್ ಅಷ್ಟು ಒಳ್ಳೆ ಸಾವು. ಆ ಅಷ್ಟು ಜನ ಬಂದ್ರು ಸತ್ತಾಗ, ಇಂಥದೇ ಮಾಡಿ ಹಿಂಗೆ ಮಾಡಿ
ಮನೆಯವ್ರು ಬಂದ್ರ? ಬೇರೆ ಜನ ಎಲ್ಲ ಬಂದ್ರು. ಓ,
ಬೇರೆ ಜನಗಳು ಬಂದ್ರು. ಅಷ್ಟು ಅಟ್ಯಾಚ್ಮೆಂಟ್ ತುಂಬಾ ಇಷ್ಟಪಡ್ತಾರೆ. ಇವತ್ತು ನೆನೆಸ್ಕೊಳ್ತಾರೆ, ಮಿಸ್ you Kalamma ಅಂತ ಹಾಕ್ತಾನೆ ಇರ್ತಾರೆ. ಕಾಳಮ್ಮ ಇರ್ಬೇಕಿತ್ತು ಅಂತಾರೆ. ಇವತ್ತು ತುಂಬಾ ನೆನಪಾಗತ್ತೆ. ಕೈಯಲ್ಲಿ ಜೀವ ಹೋಗಿದ್ದು ನನ್ಗೆ ಇವತ್ತವರೆಗೂ ಹೋದಿಲ್ಲ ಒಂಥರ. ಎಲ್ಲ ಮಾಡ್ತೀನಿ, ಅಲ್ಲಿ ಹೋಗ್ಬಿಟ್ಟು ಲಾಸ್ಟಲ್ಲಿ ಬೆಂಕಿ ಇಡ್ತೀನಿ, ಅವಾಗ ನೋವಾಗುತ್ತೆ. ಇಡೋದ್ ಬೇಕಾದ್ರೆ ತುಂಬಾ ಹಿಂಸೆ ಆಗುತ್ತೆ.
ಆ ಧೈರ್ಯ ಇದ್ದಿಲ್ಲ ನಿಮ್ಗೆ?
ಯಾರು ಇರಲ್ಲ ಮಶಾಣದಲ್ಲಿ. ಒಂದೊಂದ್ಸಲ ತೋರಿಸ್ತೀನಿ ಲೈವ್ ನೋಡಿ, ಯಾರು ಇಲ್ಲ ನನಗೆ ಅಂತ ಇಲ್ಲ. ಒಬ್ಬ ಭಗವಂತ ಇದ್ದ ನೋಡಿ, ಅರ್ಧನಾರೀಶ್ವರ ಈಶ್ವರ, ಇವನೊಬ್ನೇ ನನ್ಗೆ. ನೋಡಿ, ಯಾರೋ ಒಬ್ರು ಸತ್ತಾಗ ಅವ್ರ ಮನೇಲಿ ನಾಲ್ಕು ಜನ ಹೋಗ್ತಾರೆ, ಒಂದ್ ಹತ್ತು ಜನ ಹೋಗ್ತಾರೆ, ಐವತ್ತು ಜನ ಹೋಗ್ತಾರೆ. ಆಶ್ರಮದಲ್ಲಿ ಸತ್ರೆ ಯಾರು ಬರ್ತಾರೆ?
ಕುಟುಂಬದವ್ರನ್ನ ಆಚೆ ಹಾಕ್ಬಿಟ್ಟಿರ್ತಾರೆ, ತಂದೆ ತಾಯಿ ಭಾರ ಅಂತ ಆಚೆ ಹಾಕ್ಬಿಡ್ತೀರ. ಅವಳು ಸತ್ತಾಗ ಅನಾಥವಾಗಿ ಹೋಗ್ಬೇಕು. ಅದೇ ಅವಳು ಮಗು ಹೆರ್ಬೇಕಾರೆ ನನ್ ಮಗು ಅಂತ ಹೆರ್ತಾಳೆ, ನಾಳೆ ನನ್ನ ಜೀವಕ್ಕೆ ಜೀವ ಕೊಡುತ್ತೆ ಮಗು, ನನ್ಗೆ ಊಟ ಹಾಕತ್ತೆ, ಬಟ್ಟೆ ಹಾಕತ್ತೆ ಮಗು, ನಾನು ನಾಳೆ ಸಾಯ್ಬೇಕಾರೆ ನನ್ನ ತಲೆ ಕೆಳಗಡೆ ನನ್ನ ಮಗಳು ಅಳ್ತಾಳೆ. ತಾಯಿ ಆಸೆ ಇಷ್ಟೇ, ನಾನೊಬ್ಳು ತಾಯಿಯಾಗಿ ನಾಳೆ ನಾವು ಸತ್ರೆ ತಲೆ ಕೆಳಗಡೆ ನನ್ನ ಮಕ್ಳು ಇರ್ತಾರೆ, ನಾಳೆ ನನ್ನ ಕಷ್ಟ ಸುಖ ಅಂದ್ರೆ ಮಕ್ಕಳು ನೋಡ್ತಾರೆ, ಇಷ್ಟೇ ನಮ್ಗೆ ಆಸೆ. ಅದ್ ಬಿಟ್ರೆ ಬೇರೆ ಯಾವ ಆಸೆನೂ ಇಲ್ಲ. ನನಗೆ ರೇಷ್ಮೆ ಸೀರೆ ತಂದ್ಕೊಡ್ಲಿ, ನನಗೆ ಚಿನ್ನ ತಂದ್ಕೊಡ್ಲಿ ನನ್ನ ಮಕ್ಕಳು ಅಂತ ಯಾವ ತಾಯಿಯೂ ಆಸೆ ಪಡಲ್ಲ. ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅಂತ ಆಸೆ ಪಡ್ತಾರೆ, ಎಲ್ಲ ಆಸೆ ಪಡ್ತಾರೆ. ತಪ್ಪೇನಿದೆ ಒಂದು ತಾಯಿ ಆಸೆ? ಅಟ್ಲೀಸ್ಟ್ ಸತ್ತಾಗ್ಲೂ ಒಂದ್ ಚಿತೆಗೆ ಬೆಂಕಿ ಇಡಕ್ಕೆ ತಾಯಿ ಮಕ್ಕಳು ಬರ್ಲಿಲ್ಲ ಅಂದ್ರೆ ಆ ತಾಯಿ ಎಷ್ಟೋ ಜೀವ ಕೊರಗ್ತಾ ಇರತ್ತೆ. ಅಲ್ಲಿ ಆಸೆ ಪಡೋ ತಪ್ಪ ತಾಯಿ ಮಕ್ಕಳ ಚಿತೆಗೆ ಬೆಂಕಿ ಇಡ್ಲಿ ಅಂತ? ಎಲ್ ತಪ್ಪು ತೋರಿಸ್ಬಿಟ್ಟು
ಇಲ್ಲ, ಪದ್ಧತಿನೇ ಇರೋದಾಗಲ್ವಾ?
ಬರಲ್ವಲ್ಲ, ಭಾರ ಆಗೋಗ್ತಾರಲ್ಲ. ಕೆಟ್ಟವಳಲ್ವಾ ತಾಯಿ, ಅವ್ರು ಸಾಚ ತಾಯಿ ಕೆಟ್ಟವಳು. ಹೆಂಗ್ ಕೆಟ್ಟವಳಾಗ್ತಾಳೆ ತಾಯಿ? ಇನ್ನೇನ ಮನೆ ಕೇಳಿದ್ಲ, ಆಸ್ತಿ ಕೇಳಿದ್ಲ, ಐಶ್ವರ್ಯ ಕೇಳಿದ್ಲ, ಏನೂ ಇಲ್ವಲ್ಲ. ಏನ್ ಕೇಳ್ತಾಳೆ? ಒಂದಿಷ್ಟಾಗ್ಲ ಮಲ್ಗಕ್ ಜಾಗ, ಒಂದಿಷ್ಟಪ್ಪ ಒಂದು ಒಂದು ಮುದ್ದೆ, ಒಂದ್ ಒಂದ್ ಜೊತೆ ಬಟ್ಟೆ ಕೇಳ್ತಾಳೆ. ಅದು ಕೊಡಕ್ ಯೋಗ್ಯತೆ ಇರಲ್ವ? ಸತ್ ಮೇಲೂ ಕರಿತೀವಲ್ಲ, ಪಾಪಿಗಳು ಬರಲ್ವಲ್ಲ, ಏನ್ ಮಾಡ್ತೀರಿ? ಬೆಂಕಿ ಇಡಕ್ಕೂ ಬರಲ್ವಲ್ಲ.
ಆಸ್ತಿ ಇಲ್ಲ, ಅದೇನ್ ಮಾಡಿ ಆಸ್ತಿ ವಿಚಾರ ಬಂದಾಗ ಹೆಂಗೆ ಹೆಂಗ್ ಡೀಲ್ ಮಾಡ್ಕೊ ಹೆಂಗೆ ಡೀಲ್ ಮಾಡ್ಕೊ
ಆ ಇನ್ನೊಂದಕ್ ಬರ್ತಾರೆ, ಡೆತ್ ಸರ್ಟಿಫಿಕೇಟ್ ಒಂದ್ ಬರ್ತಾರೆ ನೋಡಿ. ಕಂಪ್ಲೇಂಟ್ ಕೊಡಲ್ಲ, ಕಂಪ್ಲೇಂಟ್ ಕೊಟ್ಟಿರಲ್ಲ ಕೆಲವರು. ನನ್ನ ಆಶ್ರಮದಲ್ಲಿ ಇದಾರೆ ಅಂತ ಗೊತ್ತಿದ್ರೂ ಬರಲ್ಲ, ಗೊತ್ತಿದ್ರೂ ಬರಲ್ಲ. ಸತ್ತಾದ್ಮೇಲೆ ಮಾರನೇ ದಿನ ಫೋನ್ ಮಾಡ್ತಾರೆ, ಅಯ್ಯೋ ಮೇಡಮ್ ನನಗೆ ಯಾರೋ ಈ ವಿಡಿಯೋ ಕಳ್ಸಿದ್ರು ಸತ್ತೋದ್ರಂತೆ, ಅಯ್ಯೋ ಇದ್ದಿದ್ರೆ ನಾನೇ ನೋಡ್ಕೋತಾ ಇದ್ದೆ ಮೇಡಮ್, ಇದ್ದಿದ್ರೆ ನಾನೇ ನೋಡ್ಕೋತಾ ಇದ್ದೆ, ನಾವೇ ಊಟ ಹಾಕ್ತಿದ್ವಿ, ಬಟ್ಟೆ ಹಾಕ್ತಿದ್ವಿ. ಫೋನ್ ಮಾಡ್ತಾರೆ, ಡೆತ್ ಸರ್ಟಿಫಿಕೇಟ್ ಬರ್ತಾರೆ,
ತಗೊಂಡೋಗಿದ್ದಾರೆ ಬಂದು.
ಬಂದು ತಗೊಂಡೋಗಿದ್ದಾರೆ. ಅದನ್ನ ಲೈವಲ್ಲಿ ತೋರಿಸ್ತೀನಿ ನಾನು. ನಾಳೆ ಯಾರೋ ಏನೋ ಅವ್ರ ಫೋಟೋ ಎಲ್ಲವೂ ತರಿಸ್ಬಿಟ್ಟೆ ಕೊಡ್ತೀನಿ ನಾನು. ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡ್ತೀನಿ. ಆಮೇಲೆ ಮತ್ತೆ ನಾನು ಇಲ್ಲಿಂದ ಕಳಿಸ್ಬೇಕಾದ್ರೆ ಅವ್ರ ವಿಡಿಯೋಗಳೆಲ್ಲ ತಗೊಳ್ತೀನಿ, ಯಾರ ಜೊತೆ ಕಳಿಸ್ತಾ ಇದ್ದೀನಿ, ಅವ್ರ ಆಧಾರ ಕಾರ್ಡು ಪೊಲೀಸ್ ಡಿಪಾರ್ಟ್ಮೆಂಟ್ ಗ್ರೂಪಲ್ಲಿ ಕಳಿಸ್ತೀನಿ, ಇಂಥವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ, ಇಂಥವ್ರ ಜೊತೆ ಕಳಿಸ್ತಾ ಇದ್ದೀನಿ, ಅವ್ರ ಫೋಟೋ ವಿಡಿಯೋ ಎಲ್ಲ ಅಪ್ಲೋಡ್ ಆಗುತ್ತೆ. ಎಷ್ಟು ಕೆಲಸ ಮಾಡ್ತೀನಿ. ಇಲ್ಲಿ ಯಾವ್ದು ಮುಚ್ಚುಮರೆ ಮಾಡ್ತಾ ಇದ್ದೀನಿ, ಯಾರನ್ನ ಕದ್ದಿ ಗೊತ್ತಿಲ್ಲದೆ ಕರ್ಕೊಂಡ್ ಬಂದಿದ್ದೀನಿ. ಮುಚ್ಚುಮರೆ ಆಗಿದ್ರೆ ಒಳಗಡೆ ಕೂಡ ಆಗ್ತಿದ್ದೆ, ಅವ್ರ ಮುಖಗಳೇ ತೋರಿಸ್ತಿರ್ಲಿಲ್ಲ ನಾನು. ಡೈಲಿ ವಿಡಿಯೋ ತೋರಿಸ್ತೀನಿ, ಅವ್ರ ಮುಖಗಳು ಪ್ರತಿಯೊಬ್ಬರದ್ದು ತೋರಿಸ್ತೀನಿ. ಬಂದ್ ಕರ್ಕೊಂಡೋಗಿ ನಿಮ್ಮ ಮನೆಯವ್ರನ್ನ, ನೀವು ಬನ್ನಿ, ನೀವು ನೀವು ಬರ್ದೆ ನಾವು ಕಳ್ಸಕ್ ಆಗಲ್ಲ, ಬರ್ಬೇಕು. ಬರ್ದೆ ಕಳಿಸ್ತೀವಿ, ಮತ್ತೆ ಕುಡಿಯೋದ್ ಬಿಟ್ಟಿರ್ತಾರೆ, ಎಲ್ಲ ಬಿಟ್ಟು ಮತ್ತೆ ಹೋಗಿ ರೋಡಿಗೆ ಬೀಳ್ತಾರೆ, ಮತ್ತೆ ಇನ್ನೊಂದು ಆಶ್ರಮಕ್ಕೆ ಹೋಗ್ತಾರೆ, ಮತ್ತೆ ಅದೇ ಡಿಪಾರ್ಟ್ಮೆಂಟ್ ಅವ್ರು ಕಳಿಸ್ತೀವಿ. ಇದೇ ಆಗೋದು. ಇಷ್ಟು ಮಾಡ್ತೀವಿ. ಎಂತೆಂತ ನೋವುಗಳು ಕಷ್ಟಗಳು ಅನುಭವಿಸ್ತಾ ಇದೀವಿ ಅಂದ್ರೆ ಯಾವ ಶತ್ರುಗೂ ಬೇಡ ಈ ನೋವು ಸಂಕಟ. ಈಗ ಬರ್ತಾ ಇದಾರೆ ಒಬ್ರು ಊರಿನವರು, ಅವ್ರನ್ನ ನೀವೇ ಕೇಳ್ಬೇಕು ಇವಾಗ ಪರಿಸ್ಥಿತಿ. ಬರ್ತಾ ಇದಾರೆ. ತುಂಬಾ ಒಂದು ವೈರಲ್ ಆಯ್ತು ವಿಡಿಯೋ ಇತ್ತೀಚೆಗೆ ಹಾಕಿದ್ದು, ಹೆಂಡತಿ ವಿಷ ಕೊಡಿ ಅಂದಿದ್ರು. ಈಗ ಊರವ್ರು ಬರ್ತಾ ಇದಾರೆ, ಹೆಂಡತಿ ಬರ್ತಾ ಇಲ್ಲ, ಮಕ್ಳು ಬರ್ತಿಲ್ಲ. ಇಬ್ರು ತಪ್ಪು ಮಾಡಿರ್ತಾರೆ. ಈಗ ಗಂಡನೂ ತಪ್ಪು ಮಾಡಿರ್ತಾನೆ, ಹೆಂಡತಿನೂ ತಪ್ಪು ಮಾಡಿರ್ತಾರೆ, ಯಾರು ಸಾಚ ಅಲ್ಲ. ಎರಡು ನಾನ್ ಮೇಲೂ ನಾನ್ ಮೇಲೂ ಅಂದ್ರೇನೆ ಜಗಳ ಆಗೋದು. ಎಷ್ಟೇ ನಾನು ಕೇಳಿದ್ದವ್ರಿಗಷ್ಟೇ, ಈ ಮನೆಯವ್ರಿಗೆ ಬರೋರ್ಗೆ, ಒಂದ್ ಮಗುಗೆ ತಂದೆ ಆಗಿರ್ಲಿ ಕರ್ಕೊಂಡೋಗಿ, ಒಂದ್ ಹೆಂಡತಿಗೆ ಗಂಡನಾಗಿರ್ಲಿ ಕರ್ಕೊಂಡೋಗಿ. ಕೇಳಿದ್ರ ಎಲ್ಲರ ಈ ತರ ಕತೆಗಳು? ನಾನ್ ಮೇಲ್ ಮೇಲ್ಗಡೆ ಯಾವ್ದು ಹೇಳ್ತಾ ಇಲ್ಲ ಮೇಡಮ್. ವಾಸ್ತವ, ಸತ್ಯ, ಸುಳ್ಳು, ನಗು, ಅಳು ಇಷ್ಟೂನು ಹೇಳ್ತಾ ಇದ್ದೀನಿ ನಿಮ್ಗೆ, ಪ್ರತಿಯೊಂದು ಹೇಳ್ತಾ ಇದ್ದೀನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.